ಸರ್, ಈಗ ಈ ಶೆಡ್ಡು ಎಷ್ಟು ಎಕರೆಗಿದೆ ಸರ್ ಇದು?
ಇದು ಒಂದು ಎಕರೆ ಬರುತ್ತೆ ಸರ್.
ಕರೆಕ್ಟಾಗಿ ಒಂದು ಎಕರೆ ಇದೆಯಾ?
ಹಾಂ, ಕರೆಕ್ಟಾಗಿ ಒಂದು ಎಕರೆ ಇದೆ.
ಹ್ಞೂ. ಇದಕ್ಕೆ ಲೋನ್ ಗೀನ್ ಮಾಡಿಸ್ಬೇಕಾಗಿತ್ತಲ್ಲ ಸರ್, ಆಗ ನೀವು
ಈ ಇದಕ್ಕೆ ಸಬ್ಸಿಡಿ ತಗೊಂಡಿದ್ದೀನಿ.
ತೊಗೊಂಡಿದ್ದೀರಾ? ಎಷ್ಟು ಸರ್ ಪರ್ಸೆಂಟು?
ಹ್ಞೂ, ಹಾಂ, ಹದಿನೈದು ಲಕ್ಷ ಬಂತು.
ಹೌದಾ?
ಹ್ಞೂ, ಮೂವತ್ತೆಂಟು ಖರ್ಚು ಬಿತ್ತು, ಹದಿನೆಂಟು ಲಕ್ಷ ಬಂತು.
ಹಾಂ ಸರ್, ಈ ಥರ ಸರ್ ಬಂಚ್ ಅಂದರೆ ಒಂದು ಪರ್ ಇದು ಇದು ಇದೊಂದು ಪೀಸು.
ಹಾಂ, ಹದಿನೈದು ಲಕ್ಷ. ಓ ಈ ಈ ಥರದ್ದು ಈ ಈ ಥರದ್ದು ಹತ್ತು ಇಪ್ಪತ್ತು ಪೀಸು.
ಹಾಂ, ಈ ಥರದ್ದು ಇಪ್ಪತ್ತು ಪೀಸ್ಗೆ ಎಷ್ಟು?
ಈ ಥರ ಇಪ್ಪತ್ತು ಪೀಸು
ಹಾಂ, ಎಷ್ಟು ರೇಟ್ ಇದೆ ಈಗ?
ಮುನ್ನೂರು ಮುನ್ನೂರೈವತ್ತು.
ಮುನ್ನೂರು ಮುನ್ನೂರೈವತ್ತು. ಹ್ಞೂ ಸರ್, ಇದು ಮೇಂಟೆನೆನ್ಸ್ ಹೆಂಗೆ ಸರ್ ಇದು?
ಇದು ಮೇಂಟೆನೆನ್ಸ್ ಈಸಿನೇ.
ಈಸಿನಾ?
ಹಾಂ, ಈಸಿನೇ. ಅಂದರೆ ಈ ತಕ್ಷಣಕ್ಕೆ ದುಡ್ಡು ನೋಡೋಣ ಅಂದರೆ ಆಗಲ್ಲ.
ಹಾಂ ಹಾಂ. ಇದ್ರ ಬೆಳೆ ಬರೋದು?
ಅದು ಒಂದು ವರ್ಷ ಒಂದೂವರೆ ವರ್ಷ ಆದಮೇಲೆ ಬರೋದು, ಅಷ್ಟು ತನಕ ಬರೋಲ್ಲ.
ಹಾಂ, ಎಷ್ಟು ತಿಂಗಳಾಗಿದೆ? ಹಾಂ, ಎಷ್ಟು ತಿಂಗಳಾಗಿದೆ ಸರ್ ಇದಕ್ಕೆ?
ಇದಕ್ಕೆ ಒಂದು ವರ್ಷ ಆಗಿದೆ, ಇದಕ್ಕೆ ಏಳು ತಿಂಗಳಾಗಿದೆ.
ಹ್ಞೂ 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 ಎರಡು ಬ್ಯಾಚ್ ಇದೆಯಾ?
ಈ ಒಂದು ಸರ್ತಿ ಇಲ್ಲ, ಒಂದು ಸರ್ತಿ ಕಿತ್ಕೊಂಡೋಗಿ ಮತ್ತೆ ಕೊಟ್ಟಿರೋದು ಅದು.
ಹಾಂ
ಇಲ್ಲಾಂದ್ರೆ ನೋಡಿ ಆ ಥರ ಅಲ್ಲಿ ವೈಟ್ ಇದೆಯಲ್ವಾ, ಆ ಸ್ಟೇಜಿಗೆ ಬಂದ್ಬಿಡ್ತಿತ್ತು.
ಹಾಂ, ಹೌದಾ ಸರ್?
ಹಾಂ,
ಇದ್ರದ್ದೆಲ್ಲ ಹೆಂಗೆ ಸರ್ ಇದೆಲ್ಲ ಸೇಲ್ ಮಾಡೋದು ಹೆಂಗೆ?
ಸೇಲ್ ಮಾಡೋದು, ಬಂಚ್ ಮಾಡ್ಕೊಳೋದು, ಹೊಸೂರ್ಗೆ ಎತ್ಕೊಂಡೋದ್ರೆ ಅಲ್ಲಿ ಮಾರ್ಕೆಟ್ ಇಲ್ಲ, ಇದಾರಲ್ಲ ಇದು ಸದನ್ ಫ್ಲವರ್ ಅವ್ರಿಗೆ ಕೊಟ್ಬಿಡೋದು.
ಮಾರ್ಕೆಟ್, ಹೊಸೂರು ಮಾರ್ಕೆಟು. ಹಾಂ ಹಾಂ
ಈಗ ಅದು ರೋಸ್ ಹಾಕ್ಬಿಟ್ರೆ ಇಲ್ಲಿ ಇಂಟರ್ನ್ಯಾಷನಲ್ ಮಾರ್ಕೆಟ್ಗೆ ಕಳಿಸ್ಬಿಡ್ತೀನಿ.
ಹಾಂ, ಇಂಟರ್ನ್ಯಾಷನಲ್ಗಾ?
ಹಾಂ, ಹೆಬ್ಬಾಳ, Devanahalli, G K, ಹಾಂ, ದೇವನಹಳ್ಳಿ.
ಹಾಂ ಹಾಂ, ಬೆಳಗ್ಗೆ G K V K ಇಂಟರ್ನ್ಯಾಷನಲ್ಗಾ?
ಹಾಂ,
ಈಗ ಅಲ್ಲಿ ಹಾಕ್ತಿರಲ್ಲ ಸರ್ ಹೊಸ ಶೆಡ್ಗೆ ಏನು ಹಾಕ್ತೀರಾ ಸರ್ ಈಗ?
ರೋಸ್,
ರೋಸ್, ಮಾಮೂಲಿ ರೋಸು ಅದು ಬಟನ್ನ?
ಮಾಮೂಲಿ ರೋಸ್, ಬಟನ್ ರೋಸು ಶೆಡ್ಡಲ್ಲಿ ಬೆಳೆದ್ರೆ
ಹ್ಞೂ ಹ್ಞೂ ಅಲ್ವಾ? ಈಗೇನೋ ನೂರು ಇದೆ.
ಹಾಂ
ಹಾಂ, ಬಟನ್ ಫೀಲ್ಡಲ್ಲಿ ಜಾಸ್ತಿ ಇದು ಮಾಡೋದು ಈಗ
ಓಪನ್ ಫೀಲ್ಡಲ್ಲಿ ಅಂದರೆ ಕ್ವಾಲಿಟಿ ಬರಲ್ಲ.
ಕ್ವಾಲಿಟಿ ಬರಲ್ಲ. ಎಂಬತ್ತು ರೂಪಾಯಿ ಅರವತ್ತು ರೂಪಾಯಿ ಕೇಳ್ತಿದ್ದಾರೆ ಅಂತ ಇವತ್ತು ಹೊಸೂರು ಮಾರ್ಕೆಟ್ಗೆ ಹೋಗಿದೆ ಸರ್.
ಹಾಂ
ಇದಕ್ಕೆ ನೀರು, ಔಷಧಿ, ಮೆಡಿಸನ್ ಹೆಂಗೆ ಹೆಂಗೆ ಮಾಡಿ ಸರ್, ಹೆಂಗೆ ಮಾಡ್ತೀರಾ ಸರ್ ಇದು?
ಹಾಂ, ಎಲ್ಲ ಡ್ರೆಂಚಿಂಗ್.
ಎಲ್ಲ ಡ್ರೆಂಚಿಂಗ್, ಮನುಷ್ಯ ಏನು ಮಾಡೋದಿಲ್ಲ, ಎಲ್ಲ ಮಿಷನ್ಗಳು ಎಲ್ಲ ಮೇಲೆ ಆನ್ ಮಾಡಿಬಿಟ್ಟು ಬಿಟ್ಟರೆ.
ಹಾಂ ಹಾಂ, ಮನುಷ್ಯನೇ ಮಾಡಬೇಕು.
ಇಲ್ಲಿ ನೋಡಿ ಸ್ಪ್ರಿಂಕ್ಲರು.
ಹಾಂ, ಸ್ಪ್ರಿಂಕ್ಲರ್ ಎಮರ್ಜೆನ್ಸಿಗೆ ಅಷ್ಟೇ.
ಹಾಂ ಹಾಂ
ಇವಾಗ ಬೇರೆ ಕಡೆ ಕೆಲಸ ಇರುತ್ತೆ, ಆವಾಗ ಸುಮ್ಮನೆ ಒಂದು ಸ್ವಲ್ಪ ಹೊತ್ತು ಆನ್ ಮಾಡಿಬಿಟ್ರೆ
ಹಾಂ ಹ್ಞೂ ಹ್ಞೂ ಸರ್ ನೋಡಿ ಸರ್, ಈ ಗಿಡ ಚಿಕ್ಕದಲ್ವಾ ಇದು?
ಹಾಂ ಅದು
ಇದು ಇದು ಎಷ್ಟು ಎಷ್ಟು ಮಂತ್ ಆಗುತ್ತೆ ಸರ್ ಈ ಬಿದ್ದು ಬೆಳೆಯೋಕ್ಕೆ, ಇಷ್ಟು ಎತ್ತರ ಬೆಳೆಯೋಕ್ಕೆ?
ಅದು ಆರು ತಿಂಗಳು ಏಳು ತಿಂಗಳ ಮೇಲೆ ಆಗುತ್ತೆ.
ಹಾಂ, ನೀವು ಸೇಲ್ ಮಾಡೋಕ್ಕೆ?
ಸೇಲ್ ಮಾಡೋಕ್ಕೆ ಬಿಟ್ಟರೆ ಬರ್ತಾ ಇರುತ್ತೆ. ಇವಾಗ ಅದು ಇನ್ನು ಸ್ವಲ್ಪ ಇದು ಹೈಟ್ ಬಂದರೆ ಇದರಲ್ಲಿ ಹೂವು ಬಂದ್ಬಿಡುತ್ತೆ.
ಹಾಂ ಹ್ಞೂ ಹ್ಞೂ ಅಲ್ಲ, ಈ ಇದು ಸೇಲ್ ಮಾಡೋದು ಕರೆಕ್ಟಾಗಿ ಪೊಸಿಷನಾ?
ಅದು ಸೇಲ್ ಮಾಡಲ್ಲ, ಇದು ಮಾತ್ರನೇ ಇಷ್ಟೇ.
ಹಾಂ, ಓ ಓ ಹೂ ಮಾತ್ರ.
ಈ ಹೂವು ಮಾತ್ರನೇ. ಗಿಡ ಸೇಲ್ ಮಾಡೋಕೆ ಹೋದರೆ ಗಿಡ ಐವತ್ತು ಐವತ್ತು ರೂಪಾಯಿ ಒಂದು ಗಿಡ.
ಹಾಂ, ಆರ್ಕಿಡ್.
ಹಾಂ, ಗಿಡ ಐವತ್ತು ರೂಪಾಯಿ.
ಹ್ಞೂ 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 ಇದು ಹೈಯೆಸ್ಟ್ ರೇಟ್ ಅಂದ್ರೆ ಎಲ್ಲಿ ತನಕ ಬರ್ತದೆ ಸರ್ ಸೀಸನಲ್ಲಿ?
ಸೀಸನಲ್ಲಿ ನಾನ್ನೂರು ನಾನ್ನೂರೈವತ್ತು ಗಂಟೆ ಓಡ್ಬೋದು.
ಹ್ಞೂ ಹ್ಞೂ ಹೈಯೆಸ್ಟು.
ಇನ್ನೂ ಹೈಟ್ ಬರಬೇಕು,
ಹ್ಞೂ ಹ್ಞೂ ಹ್ಞೂ
ಹತ್ತು ಹನ್ನೊಂದು.
ಅವೆಲ್ಲ ಇಂಟರ್ನ್ಯಾಷನಲ್ ಪ್ರಾಡಕ್ಟ್ಗಳದಲ್ವ?
ಹಾಂ ಹ್ಞೂ
ಹಾಂ, ಜಾಸ್ತಿ ಕೇರಳದಲ್ಲಿ ಎಂತ ಇದೆ ಸರ್ ಇವೆಲ್ಲ?
ಕೇರಳದಲ್ಲಿ ಕೇರಳದಲ್ಲಿ ಕಮ್ಮಿ ಬಂಡವಾಳ ಜಾಸ್ತಿ ಅಲ್ಲ ಸರ್.
ಕಮ್ಮಿನಲ್ಲೇ?
ಒಂದು ಒಂದು ವರ್ಷ ಒಂದೂವರೆ ವರ್ಷ ಗಂಟ ಕಾಯ್ಬೇಕು ಅವನು.
ಹಾಂ
ಹಾಕ್ಬಿಟ್ರೆ ಒಂದು ಒಂದೂವರೆ ವರ್ಷ ಕರೆಕ್ಟಾಗಿ ನೀನು ಇಳುವರಿ ತೆಗಿ ತೆಗಿಬೇಕಂದ್ರೆ ಅಷ್ಟು ತನಕ ಯಾರು ಕಾಯ್ತಾನೆ?
ಹಾಂ ಹಾಂ
ಸುಮ್ಮನೆ ಬಂಡವಾಳ ಹಾಕ್ಬಿಟ್ಟು ಒಂದು ಪೈಸಾ ಬಂದಿಲ್ಲ ಅಂದರೆ ಏನು ಮಾಡ್ತಾರೆ?
ಆಯ್ತಾ ಕಾಯಿಲ್ಲ. ಹಾಂ, ಬನ್ನಿ ಸರ್, ನಾವು ಅಲ್ಲಿ ಡ್ರ್ಯಾಗನ್ ಹಾಕಿದ್ರೆ ಅಲ್ಲಿ ಹೋಗೋಣ.
ಡ್ರ್ಯಾಗನ್ ಆ ಕಡೆ ಈ ಹಂಗೆ ಹೋಗ್ಬಿಟ್ಟು ಸರ್.
ಹ್ಞೂ, ಇದು ಎಂಟ್ರಿ ಅಲ್ಲ?
ಅದು ಎಂಟ್ರಿನೇ ಅದು ಬಂದಾಗಿದೆ.
ಹಾಂ.